ಹಾಯ್ ವಿಜಯಪುರ ಮಂದಿಗೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಧಾರವಾಡದಿಂದ ವಿಜಯಪುರಕ್ಕೆ ಆಲ್ಬಮ್ ಸಾಂಗ್ ಮಾಡ್ಲಿಕ್ಕೆ ಬಂದಿದ್ದೇನೆ. ಬಂದ ತಕ್ಷಣ ಸೋನು ಅಂತೇಳಿ ಯೂಟ್ಯೂಬ್ ಆಕ್ಟರ್ ಅವ್ರ ಜೋಡಿ ಒಂದು ರೀಲ್ಸ್ ಮಾಡಿರ್ತೇನೆ ಬೆಳಿಗ್ಗೆ. ಆ ನಂತರ ನಮ್ ತಮ್ಮ ಬಂದು ಅವ್ನು ಇರುವಂತ ಖಾನಾವಳಿಗೆ ಕರ್ಕೊಂಡು ಹೋಗ್ತಾನೆ. ಆ ಖಾನಾವಳಿ ಎಲ್ಲಿ ಬರುತ್ತೆ ಹೇಳ್ತೇನೆ ನೋಡಿ. ಆಜಾದ್ ರೋಡ್ ವಿಲನ್ ಬಾರ್ ಹತ್ತಿರ ಆ ವಿಜಯಪುರ್ ಅನ್ನಪೂರ್ಣೇಶ್ವರಿ ಭೋಜನಾಲಯ. ಬಸ್ ಸ್ಟ್ಯಾಂಡ್ ನಿಂತ್ರ ಬಹಳ ದೂರ ಇಲ್ರಿ ಅದು, ಎರಡ್ ಕಿಲೋಮೀಟರ್ ಇದೆ. ಊಟ ಮಸ್ತ್ ಕೊಡ್ತಾರ ನೋಡಿ. ಹೋದಿ ಹೋದಿ ನಮ್ ತಮ್ಮ ಕರ್ಕೊಂಡ್ ಹೊಂಟಿದ್ದ. ಹೋಗ್ಬೇಕಾದ್ರೆ ಏನೇನು ನೋಡ್ಕೊಂತ ಹೋಗಿ ಬಂದಿದ್ದ ಗುರ್ತಾಗ್ಲಿಲ್ರಿ ನಮಗ ಖಾನಾವಳಿ. ಹ್ಞೂ, ನೋಡ್ದ ಬಂತ್ರಿ ಖಾನಾವಳಿ. ಬಂದಿ ನೋಡ್ರಿ ಖಾನಾವಳಿಗೆ. ಖಾನಾವಳಿಗೆ ಬಂದ್ ಬೈಕ್ ಹತ್ತುದಷ್ಟ ತಡ ನಮ್ ತಮ್ಮ ಇಲ್ಲೇ ಬೋರ್ಡ್ ಹಾಕ್ಯಾರ ನೋಡ್ರಿ, ದೊಡ್ಡದ ಅನ್ನಪೂರ್ಣೇಶ್ವರಿ ಬೋರ್ಡ್ ಅಂತ ಹೇಳಿದೆ ನೋಡ್ರಿ, ಕಾಣ್ತಾ ಇದೆ. ಹೋಗೋಣ ಬರ್ರಿ. ಹೋಗ್ತಾ ಇದ್ದೆ ನೋಡ್ರಿ ನಾನು ಊಟಕ್ಕೆ. ಫಸ್ಟ್ ಫ್ಲೋರ್ನಾಗ ಐತ್ರಿ. ಫಸ್ಟ್ ಫ್ಲೋರ್ ಹತ್ತೋದಷ್ಟ ತಡ. ನೋಡು, ನಮ್ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದಾನೆ ಎಲ್ಲಿ ಮ್ಯಾಲ್ಗಡೆ ನೋಡೋನು. ಮ್ಯಾಲ್ ಹತ್ತಾ ಇದೆ ನೋಡ್ರಿ.
ನೋಡೋಣ ಬರ್ರಿ, ನಮ್ ತಮ್ಮ ಏನ್ ಮಾಡ್ತಾನ ನೋಡೋಣ. ಆ ಡೋರ್ ತೆಗಿತಾ ಇದ್ದಾನೆ.
No, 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 no.
Door ತೆಗೆದ ನಂತರ ಏನ್ ಮಾಡ್ತಾನಪ್ಪ ನಮ್ ತಮ್ಮ ನೋಡೋಣ್ರಿ. ಬರ್ರಿ, ಅದನ್ನ ನೋಡ್ಕೊಂಡೆ ಬರೋಣ. ಓ, ಕಸ ಹೊಡಿತಾ ಇದ್ದಾನೆ. ಕಸ ಹೊಡಿದ ನಂತರ ಏನ್ ಮಾಡ್ತಾನೆ ನೋಡೋಣ. ಓ, ಕಸ ಗೂಡಿಸ್ತಾ ಇದ್ದಾನ. ಓ, ಚಾ ಇಡ್ತಾನ ಚಾ. ಓ, ಚಾ ಅಣ್ಣ ಬಂದಾನಂತೆ, ಅಣ್ಣಗ್ ಚಾ ಕಾಸ್ತಾ ಇದ್ದಾನೆ ನಮ್ ತಮ್ಮ.
He tried it.
ಓ, ನೀರ ಮಿಕ್ಸ್ ಮಾಡಿದ, ಹಾಲ್ ಹಾಕಿದ, ಹ್ಮ್ ಸಕ್ಕರೆ ಹಾಕಿದ, ಚಾ ಪುಡಿನೂ ಹಾಕ್ತಾ ಇದ್ದಾನೆ. ಓ, ಚಾಲು ಮಾಡಿದ ಗ್ಯಾಸ್. ಹಾ, ಚಾ ಆಗೋದ್ ಎಟ್ಟೋತ್ರಿ, ತಡಾನೇ ಇಲ್ಲ ಚಾ. ಹಾ, ರೆಡಿ ಚಾ. ಬರ್ರಿ, ನಮ್ ತಮ್ಮ ಚಾ ಕಾಸಿದಾನ, ಹೇಗಾಗಿದೆ ನೋಡೋಣ, ಕುಡಿಯೋಣ. ಕುಕ್ಕರ್ ಅಲ್ಲಿ ಅಡಿಗೆ ಮಾಡಕ್ ಇಟ್ಟಿದಾನ, ನೋಡೋಣ ಅಡಿಗೆ ಹೆಂಗ್ ಆಗ್ತದೆ ಆಮೇಲೆ ನೋಡೋಣ. ಈಗ ಟೀ ಕುಡಿಯೋಣ ಬರ್ರಿ ಎಲ್ಲರೂ ಬರ್ರಿ. ಹ್ಮ್ ಹಾ, ಚಾ ರೆಡಿ ಆಗೈತಿ, ಬರ್ರಿಪ್ಪ ಎಲ್ಲರೂ ಚಾ ಕುಡಿಯೋನು. ಹಾ, ಬರ್ರಿ ಬರ್ರಿ. ನಮ್ ತಮ್ಮ ಫಸ್ಟ್ ಕ್ಲಾಸ್ ಆಗಿ ಚಾ ಕಾಸ್ತಾ ಇದ್ದಾನೆ, ಬರ್ರಿ ಕುಡಿಯೋಣ. ಹಾ, ಚಾ ಸೋಸ್ತಾ ಇದ್ದಾನೆ. ಹ್ಮ್ ಬರ್ರಿ ಎಲ್ಲರೂ. ಏನ್ ತೊಡೆ ಮರ ಇದು ಬಾಳ ಹಾಕಿದಿ ಚಾ. ಏ, ಬನ್ರಿ ಎಲ್ಲಾರು ಟೀ ಕುಡಿಯೋಣ. ನಮ್ ತಮ್ಮ ಟೀ ಕಾಸಿದಾನ, ಚೆನ್ನಾಗಾಗಿದೆ ಟೀ, ಸೂಪರ್ ಟೀ, ಸೂಪರ್ ಕಾಸಿದಾನೆ. ಹ್ಮ್ ಚಾ ಕುಡಿದ್ಮೇಲೆ ಏನ್ ಮಾಡ್ತಾನ ನೋಡೋಣ. ಉಳ್ಳಾಗಡ್ಡಿ ಹಚ್ತಾ ಇದ್ದಾನೆ, ಉಳ್ಳಾಗಡ್ಡಿ ಬೇಕಲ್ಲ ಊಟಕ್ಕೆ, ಉಳ್ಳಾಗಡ್ಡಿ ಸೌತೆಕಾಯಿ. ಹೊಡಿ ಹೊಡಿ ನೋಡ್ರಿ ನೋಡ್ರಿ, ಅನ್ನಪೂರ್ಣೇಶ್ವರಿ ಭೋಜನಾಲಯ ಹೇಗಿದೆ ನೋಡ್ರಿ, ಬಂದ್ ಒಮ್ಮೆ ನೋಡ್ಕೊಂಡ್ ಹೋಗ್ರಿ ಬರ್ರಿ. ಬಾಳ ಇಲ್ರಿ, ಬರೀ ಎಂಬತ್ ರೂಪಾಯಿ ಊಟಕ್ಕೆ. ಓ, ಮಿಕ್ಸಿ ಖಾರ ಹಾಕ ಹಾಕ್ತಾ ಇದ್ದಾನೆ, ಖಾರ ಮಿಕ್ಸಿಗೆ ಹಾಕ್ತಾ ಇದ್ದಾನೆ. ನೋಡೋಣ ಏನ್ ರೆಡಿ ಮಾಡ್ತಾ ಇದ್ದಾನೆ. ಓ, ಏನೋ ತಂತ ಇರ್ತಾ ಇದ್ದಾನೆ, ತಂದ್ ತಂದ ಇಡ್ತಾ ಇದ್ದಾನೆ, ನೋಡೋಣ ಏನ್ ರೆಡಿ ಮಾಡ್ತಾ ಇದ್ದಾನೆ.
No, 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 no.
ಹಾಕ ಎಣ್ಣಿ. ಹಾ, ಹತ್ತು ಬರೀ ಹತ್ತ.
Oh, he tried it.
ಸಾಸ್ಮಿ, ಕರಿಬೇವು, ಉಳ್ಳಾಗಡ್ಡಿ.
ಹಾ ಹೊಡಿ, ತಿರುವ್ಯಾಡ ತಿರುವ್ಯಾಡ ತಿರುವ್ಯಾಡ. ಒಗ್ಗರಣೆ ಮಸ್ತ್ ಆಗಿರ್ಬೇಕು ನೋಡು ಒಗ್ಗರಣೆ. ಹಾಕ ಸಕ್ರಿ ಖಾರ ಸುರಿದ್ ನೋಡ. ತಿಂದವ್ರ ಬಾಯಾಗ ಹಂಗ ನೀರ್ ಬಂದಿರ್ಬೇಕ್ರಿ, ಊಟ ಮಾಡಿದವ್ರ ಬಾಯಾಗ. ಹಾಗೆ ಸಕ್ರಿ. ಹ್ಮ್ ಸುರು ಮಡ್ಕಿ ಕಾಳ ಹಂಗ ಹಂಗ ಉಂಡವ್ರ ಬಾಯಾಗ ನೀರ್ ಬರ್ಬೇಕ. ಹೊಡಿ ಮಿಸ್ಸಲ್ ಹೊಡಿ ಉಸುಳಿ. ಮತ್ತೇನ್ ಮಾಡ್ತಾ ಇದೆ ನೋಡೋಣ.
<laughs> No, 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 no.
ಓಹೋ, ಸಾರ್ ಸಾರ್ ಮಾಡ್ತಾನೆ, ಸಾರ್ ಸಾರ್ ಮಾಡ್ತಾ ಇದ್ದಾನೆ, ಸಾರಿಂದ ರೆಡಿ ಮಾಡ್ತಾ ಇದ್ದಾನೆ ನೋಡೋಣ.
Oh, he tried it. <laughs> No, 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 no.
ಓ ಬ್ಯಾಳಿ ಬ್ಯಾಳಿ ಕಡಿತಾ ಇದ್ದಾನೆ, ಬ್ಯಾಳಿ ಬ್ಯಾಳಿ ಕಡಿತಾ ಇದ್ದಾನೆ. ಸುರು ಬ್ಯಾಳೆ ಹಂಗ ಸಾರ್ ಮಾಡಿದ್ರ ಹಂಗ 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 ಇನ್ನ ಸಾಕ್ರಿ ಸಾರ್ ಅಂದಿರ್ಬೇಕ. ಓ ಬಟಾಟೆ ರೆಡಿ, ಬಟಾಟೆ ರೆಡಿ ಮಾಡ್ತಾ ಇದ್ದಾನೆ. ಬಟಾಟೆ ಬಾಜಿ ಇವತ್ತು ಸ್ಪೆಷಲ್
Oh, he tried it.
ಬಟಾಟೆ ಬಾಜಿ ಅದು ರೆಡಿ ಮಾಡ್ತಾ ಇದ್ದಾನೆ ಬಟಾಟೆ ಬಾಜಿ. ಈ ಕಡೆ ಜೀರಾ ರೈಸ್ ಆಗ್ತಾ ಇದೆ, ಆ ಕಡೆ ಬಟಾಟಾ ಬಾಜಿ, ಈ ಕಡೆ ಜೀರಾ ರೈಸ್. ಸೋಮವಾರ ಅಲ್ರಿ ಇವತ್ತ jeera rice special jeera rice ಸೋಮವಾರ.
<laughs> No, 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 no.
ಓ ಊಟಕ್ಕೆ ಪಾಪಡ್ ಪಾಪಡ್ ಕರಿತಾ ಇದ್ದಾನೆ, ಪಾಪಡ್ ಊಟಕ್ಕೋ ಪಾಪಡ್.
ರೆಡಿ ಆದು ಪಾಪಡ್. ಓ, ನಮ್ಮ ಅಂಟಿಯವ್ರು ಬಂದ್ರೆ ಏನ್ ಮಾಡ್ತಾರೆ ನೋಡೋಣ. ನಮ್ಮ ಅಂಟಿಯವ್ರು
He tried it.
ಅವ್ರು ಬಂದ ತಕ್ಷಣ ಚಹಾ ರೆಡಿ ಮಾಡ್ತಾ ಇದ್ದಾರೆ. ಚಹಾ ಚಹಾ ಓ ಹಾಲ್ನ್ಯಾಗ ನೀರ್ ಮಿಕ್ಸ್ ಮಾಡಿ ಚಹಾ ಕಾಸಾರ ಅವರು. ನಮ್ಮ ಅಂಟಿ ಚಹಾ ಕಾಸ್ತಾ ಇದ್ದಾಳೆ. ಮತ್ತೊಮ್ಮೆ ಚಹಾ ಹೊಡಿದ, ಮತ್ತೊಮ್ಮೆ ಚಹಾ ಕುಡಿನ ಬರ್ರಿ. ಹಾ, ಚಹಾ ರೆಡಿ ಆಯ್ತು.
ಚಪಾತಿ ರೊಟ್ಟಿ ಮಾಡಕ್ ಕೊಡ್ತೀವಿ.
ಕೊಡ್ತೀರಾ? ಅಲ್ಲಿ ಒಳಗಡೆ ಹಿಟ್ಟು ರೊಟ್ಟಿ ಮಾಡಕ್ ರೆಡಿ ಮಾಡಿ ಕೊಡ್ತಾ ಇದೀರಿ.
ನಾವು ಮಾಡ್ತೇವೆ.
ಹೋ, ಮಾಡ್ತೀರಾ? ಹಾ ಹಾ ಹಾ. ಚಪಾತಿನೂ ಮಾಡ್ತೀರಾ, ರೊಟ್ಟಿನೂ ಮಾಡ್ತೀರಾ?
ಚಪಾತಿನೂ ಮಾಡ್ತೇವೆ, ರೊಟ್ಟಿನೂ ಮಾಡ್ತೇವೆ.
ಹಾ, ಸರಿ ಸರಿ. ಓ, ಹಿಟ್ಟು ತಗೊಂಡ್ ಹೋಗ್ತಾ ಇದ್ದಾರೆ.
No, <laughs> no, no, no.
ಹಿಟ್ಟು ತಗೊಂಡ್ ಹೋಗಿ ರೆಡಿ ಮಾಡಿ ಕೊಡೋದು.
<laughs>
ಓ, ನಮ್ಮ ಅಂಟಿಯವ್ರು ಬಂದಾರೋ, ಏನೇನ್ ಮಾಡ್ತಾರ ಮಾತಾಡ್ಕೊಂಡ್ ಬರೋಣ ಬನ್ನಿ. ಏನ್ ಮಾಡ್ತೀರಿ ಅಂಟಿ ಈಗ?
ಏನ್ ಮಾಡೋದು? ಹಿಟ್ ನಾದೋದು, ತಿಕ್ಕಿ ತಿರುಗುದು, ಚಾ ಮಾಡೋದು.
ಹಾ ಹಾ
ಆಮೇಲೆ ಈಗ ಹನ್ನೆರಡು ಗಂಟೆಕ ರೊಟ್ಟಿ ಕಸ್ಟಮರ್ ಬರ್ತಾರ, ರೊಟ್ಟಿ ಮಾಡ್ಬೇಕು, ಚಪಾತಿ ಮಾಡ್ಬೇಕು.
ಬರ್ತಾರ. ಹಾ ಹಾ ಹಾ.
He tried it.
ಓ ಹೌದಾ, ಚಪಾತಿನೂ ಮಾಡ್ತೀರಾ?
ಹಾ, ಚಪಾತಿನೂ ಮಾಡ್ತೀವಿ.
ಆ, ಒಂದ್ ಊಟಕ್ಕೆ ಎಷ್ಟು ರೊಟ್ಟಿ ಕೊಡ್ತೀರಿ?
ಒಂದ್ ಊಟಕ್ಕೆ ಎರಡು ರೊಟ್ಟಿ ಕೊಡ್ತೀವಿ.
ಎರಡ್ ರೊಟ್ಟಿ. ಏನೇನು ಊಟ?
ಎರಡು ರೊಟ್ಟಿ, ಅನ್ನ, ಸಾರ, ಪಲ್ಯ, ಕೊತ್ತಂಬರಿ, ಚಟ್ನಿ, ಹಪ್ಪಳ, ಉಪ್ಪಿನಕಾಯಿ, ಮೊಸರ ಎಲ್ಲ ಕೊಡ್ತೀವಿ.
ಹಾ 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 ಹಾ. ಓ ಹೌದಾ, ಹ್ಮ್ ಹ್ಮ್. ಆಯ್ತು ಆಯ್ತು, ಸರಿ ಅಜ್ಜಿ, thank you thank you so much ಅಜ್ಜಿ.
ಎಲ್ಲ ಕೊಡ್ತೀವಿ. ಹಾ.
ಓ, ನಮ್ಮ ಅಂಟಿ ನಮ್ಮ ಅಕ್ಕ ರೊಟ್ಟಿ ಮಾಡ್ತಾ ಇದಾರೆ. ಒಬ್ರು ರೊಟ್ಟಿ ಮಾಡುದು, ಒಬ್ರು ಚಪಾತಿ ಮಾಡುದು. ನೋಡ್ರಿ ಎಷ್ಟ್ ಫಾಸ್ಟ್. ನಮ್ಮ ಅಕ್ಕ ಒಬ್ಬಾಕಿ ಅಲ್ಲಿ ಬಾಂಡೆ ತೊಳೆಯತ್ತಾಳ. ಕೆಲ್ಸ ಜೋರ್ ಐತ್ರಿ. ಅನ್ನಪೂರ್ಣೇಶ್ವರಿ ಭೋಜನಾಲಯ ಅಂದ್ರೆ ಏನಂತ ಹೇಳಿದ್ರಿ ನೀವ? ಹಿಂಗ ಬಂದ್ ಒಂದ್ ಊಟ ಮಾಡಿ ನೋಡ್ರಿ ಇಲ್ಲಿ. ಎರಡ್ ರೊಟ್ಟಿ, ಎರಡ್ ತರದ ಪಲ್ಯ, ಉಪ್ಪಿನಕಾಯಿ, ಕೆಂಪು ಚಟ್ನಿ, ಶೇಂಗಾ ಹಿಂಡಿ,
No, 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 no.
Rice, ಹಪ್ಪಳ, ಸ್ಪೆಷಲ್ ಶೇಂಗಾ ಹೋಳಿಗ್ರಿ ಅಲ್ಲಿ. ಶೇಂಗಾ ಹೋಳಿಗೆ ಸಿಗ್ತಾವ. ಬಾಳ ಅಲ್ರಿ ಊಟಕ್ಕೆ ಎಂಬತ್ ರೂಪಾಯಿ. ನನಗಂತ್ರಿ ಇಷ್ಟೆಲ್ಲ ಹೇಳಿ ಹಸು ಆತ್ರಿ, ನಾ ಊಟಕ್ಕೆ ಹೊಂಟೆ ನೋಡ್ರಿ. ವಿಜಯಪುರ ಮಂದಿಗೆ ಏನ್ ಊಟ ಏನೈತ್ರಿ ಇವತ್ತ?
ರೊಟ್ಟಿ ಚಪಾತಿ ರೀ, ಪಲ್ಯ ಇರ್ತೈತ್ರಿ, ಅನ್ನ ಸಾರು.
ಹಾ ಹಾ ಹೌದಾ, ಎಷ್ಟು ಒಂದ್ ಊಟಕ್ಕ?
He tried it.
ಎಂಬತ್ತು.
ಎಂಬತ್ ರೂಪಾಯಿ ರೀ. ಆಯ್ತು, ಊಟ ಮಾಡಿ ಹೋಗ್ತಾವ.
ಊಟ.
ಬರ್ರಿ, ಊಟ ಹಾಕ್ತಾ ಇದಾರೆ, ಊಟ ಹಾಕ್ತಾ ಇದಾರೆ ಸ್ಪೆಷಲ್ ಆಗಿ ಊಟ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ಊಟ ಮಾಡ್ಕೊಂಡ್ ಬರೋಣ. ಬಂತ್ ನೋಡ್ರಿ ಊಟ ನಮ್ದು. ಅನ್ನಪೂರ್ಣೇಶ್ವರಿ ಭೋಜನಾಲಯ ಅಂದ್ರೆ ಹೆಂಗಂತ ಹೇಳಿದ್ರಿ ನೀವು? ಬರ್ರಿ ನೋಡ್ರಿ, ಒಂದ್ ಬಂದ್ ಊಟ ಮಾಡ್ಕೊಂಡ್ ಹೋಗಿ ನೋಡ್ರಿ. ನೀವೇ ಹೇಳ್ತೀರಿ ಮತ್ತೊಬ್ರು ಊಟ ಚಲೋ ಕೊಡ್ತಾರಪ್ಪ ಅಲ್ಲಿ ಹೋಗುಣ ಬರ್ರಿ ಅಂತ ಹೇಳ್ತಾರೆ.
No, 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 no.
ಕಾಕಾ ಊಟ ಹೆಂಗ ಚಲೋ ಆಗೈತ ಊಟ? ಊಟ ಏನ್ ಮಸ್ತ್ ಮಾಡ್ಯಾರ್ರಿ ಕಾಕಾರ. ತೋರಿ ಹೊಡ್ರಿ ಹೊಡ್ರಿ.
Oh, he tried it.
ಕಾಕಾ ನಂದ್ ಊಟ ಅಂಕ್ರಿ ಆತ, ಬಾ ಬಡ ಬಡ ನಾವ್ ಹೊಂಟ್ ನೋಡ, ಬಾ ಕೈ ತಕೊಂಡ್ ಬಾ.
<laughs> No, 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 no.
Scan ಮಾಡ್ತಾ ನೋಡ್ರಿ ರೊಕ್ಕ.
ಊಟ ಆಯ್ತಣ್ಣ?
ಹಾ ಊಟ ಆಯ್ತ್ರಿ.
ಚಲೋ ಐತಿ.
ಏ ಮಸ್ತ್ ಸೂಪರ್ ಆಗೈತ್ರಿ ಊಟ. ಸ್ಕ್ಯಾನ್ ಮಾಡಿ ನೋಡ್ರಿ ಹಂಗಾರ, ಸ್ಕ್ಯಾನ್ ಮಾಡಿ ನೋಡ್ರಿ. ವಿಡಿಯೋ ಮಾಡಿದ್ದು ಇದೇ ಫಸ್ಟ್ ಟೈಮ್. ಏನೇ ಪ್ರಾಬ್ಲಮ್ ಆದ್ರೂ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.
Iranna Kadrolli comedy YouTube channel subscribe ಮಾಡಿ.